ಸೊ ನಾನು ಹಿಂದೆ 15 ಕಿಲೋಮೀಟರ್ ಓಡ್ತಿದ್ದೆ, 10 ಕಿಲೋಮೀಟರ್ ಓಡ್ತಿದ್ದೆ, ಇದೇ ಸ್ಟೇಡಿಯಂ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ನಾನು ಶಾಲಾ ಕಾಲೇಜಲ್ಲಿ ಇರ್ಬೇಕಾದ್ರೆ. ಸೊ ಅದಕ್ಕೆ ಬಹಳ ಪ್ರೀತಿಯಿಂದ ನಿಮ್ಮ ಜೊತೆ ಹೆಜ್ಜೆ ಹಾಕ್ಬೇಕು ಅಂತೇಳಿ ಬಂದಿದ್ದೇನೆ. ಬಹಳ ಸಂತೋಷ. ನಾನು ಇವತ್ತು ಏನು ಒಂದೇ ಎರಡು ವಿಚಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ರಾಜೀವ್ ಗಾಂಧಿ ಅವರು ನೆನಪಿನಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಾನು ಪಾರ್ಲಿಮೆಂಟ್ಗೆ ಹೋಗಿದ್ದೆ. 21 ವರ್ಷಕ್ಕೆ ಓಟ್ ಇತ್ತು ಎಲ್ಲರಿಗೂ. 16, 15ನೇ ವಯಸ್ಸಿಗೆ ಓಟ್ ಬಂತು. ಎಲ್ಲ ವಿರೋಧ ಪಕ್ಷದವರೆಲ್ಲ ಸೇರಿ ಗಲಾಟೆ ಮಾಡ್ತಾ ಇದ್ರು, ಏನ್ರಿ ಈ ದುಡ್ಡು ಹುಡುಗರುಗಳಿಗೆ, ಈ ಹುಡುಗರುಗಳಿಗೆಲ್ಲ ಓಟ್ ಕೊಡ್ತಾ ಇದ್ದೀರಿ, ಈ ದೇಶ ಹಾಳಾಗೋಗ್ತದೆ ಅಂತ. ಅದಕ್ಕೆ ಕೊನೆಗೆ ರಾಜೀವ್ ಗಾಂಧಿ ಅವರು ಒಂದು ಮಾತು ಹೇಳಿದ್ರು ಪಾರ್ಲಿಮೆಂಟ್, ನೋಡಪ್ಪ, 15 ವರ್ಷಕ್ಕೆ ಹುಡುಗ SSLC pass ಆಯ್ತಾನೆ, 16 ವಯಸ್ಸಿಗೆ ನಾವು ಆರ್ಮಿಗೆ ಕೆಲಸ ಸೇರಕ್ಕೆ ಅವಕಾಶ ಕೊಡ್ತೀವಿ. ಈ ಯುವಕರಿಗೆ ಈ ದೇಶವನ್ನ ಕಾಯ್ಲಿಕ್ಕೆ ನಾನು ಬಂದೂಕ ಕೊಟ್ಬಿಟ್ಟು ಮಿಲಿಟರಿಗೆ, ಏರ್ ಫೋರ್ಸು ಯಾರಾದ್ರೂ ತೆಗೆದುಕೊಳ್ಳಿಕ್ಕೆ ಈ ದೇಶ ಕಾಯಪ್ಪ ಅಂತೇಳಿ ನಾನು ತಮಿಳ್ನಾಡು, ಆಂಧ್ರ, ಇದರಲ್ಲಿ ಕಾಶ್ಮೀರ್ ಬಾರ್ಡ್ರು, ಬೇರೆ ಕಡೆ ಬಾರ್ಡ್ರು, ಎಲ್ಲ ಬಾರ್ಡ್ರ್ಗಳೆಲ್ಲ ಬಂದೂಕ ಕೊಟ್ಟು ಹೇಳ್ತೀನಿ. ಇವತ್ತು ಪ್ರಜಾಪ್ರಭುತ್ವ ಅವ್ರನ್ನ ದೇಶ ಕಾಯಿ ಅಂತ ಅವ್ರ ಹುಡುಗರ ಮೇಲೆ ನಂಬಿಕೆ ಇಟ್ಟು ನಾವು ಕೊಡ್ತೀವಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಂಚಾಯತಿಯಿಂದ ಪಾರ್ಲಿಮೆಂಟ್ನ ನಾಯಕರನ್ನ ಆಯ್ಕೆ ಮಾಡಬೇಕು. ಆ ಯುವಕರು, 18 ವರ್ಷದ ಯುವಕರು ಆಯ್ಕೆ ಮಾಡಲಿ, ಅವ್ರ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ 18 ವರ್ಷಕ್ಕೆ ನಾನು ಮತ ಕೊಡ್ತೀನಿ ಅಂತ ಹೇಳಿದೆ. ನಾನೊಬ್ಬ NSUI leader. ನನ್ನ ಮನೆಗೆ ಫೋನ್ ಇರಲಿಲ್ಲ. ಫೋನ್ ಇರ್ಬೇಕಾದ್ರೆ 3 ವರ್ಷ, 4 ವರ್ಷ ಕಾಯ್ಬೇಕಾಯ್ತು. ಲ್ಯಾಂಡ್ ಲೈನ್, ಮೊಬೈಲ್ ಫೋನೇ ಇರಲಿಲ್ಲ ಆಗ, ಲ್ಯಾಂಡ್ ಲೈನ್ ಇದ್ದಿದ್ದು. ಈ ದೇಶಕ್ಕೆ ನಿಮ್ ಕೈಗೆಲ್ಲ ಫೋನ್ ಕೊಟ್ಟು ಈ ಫೋನ್ ರೆವಲ್ಯೂಷನ್ ಮಾಡಿದ್ದು ಆವತ್ತಿನ ಕಾಲದಲ್ಲಿ ಯಾರು ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದ ನಮ್ಮ ರಾಜೀವ್ ಗಾಂಧಿಯವರು. ಒಬ್ಬೊಬ್ಬರ ಕೈಲಿ ಎರಡಿದೆ, ಮೂರಿದೆ, ಒಂದಿದೆ, ಎಲ್ಲ ಫೋನ್ ಇಲ್ಲದೆ ನಮ್ಮ ಜೀವನನೇ ಇಲ್ಲ. ಫ್ಯಾಮಿಲಿನೂ ಬಿಟ್ಬಿಡ್ತೀವಿ, ಫ್ರೆಂಡ್ಸ್ ಬಿಟ್ಬಿಡ್ತೀವಿ, ಎಲ್ಲ ನಮಗೆ ಫೋನೇ ಫ್ಯಾಮಿಲಿನೂ ಆಗಿದೆ, ಫ್ರೆಂಡು ಆಗಿದೆ, ಬದುಕೇ ಆಗಿದೆ. ಇಂಥ ವ್ಯವಸ್ಥೆ ತಂದುಕೊಟ್ಟಂತ ರಾಜೀವ್ ಗಾಂಧಿಯವರು, ಅವರ ನೆನಪಿನಲ್ಲಿ ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ದೇಶದ ಶಾಂತಿಗೋಸ್ಕರ ಪ್ರಾಣ ಕೊಟ್ಟಂತ ಒಬ್ಬ ಧೀಮಂತ ನಾಯಕರನ್ನ ಸ್ಮರಿಸಕ್ಕೋಸ್ಕರ ಇವತ್ತು ಹೆಜ್ಜೆ ಹಾಕ್ಲಿಕ್ಕೆ ನೀವೆಲ್ಲ ಬಂದಿದ್ದೀರಿ. ನಿಮ್ಗೆಲ್ಲರೂ ಕೂಡ ಒಂದು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಉದ್ಘಾಟನೆ ಮಾಡಿದ್ದೇನೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತಂ. ತಮ್ಮೆಲ್ಲರ ಬದುಕು ಮಂಗಳ, ಆರೋಗ್ಯ, ಐಶ್ವರ್ಯ ಎಲ್ಲ ಕೂಡ ನೆಮ್ಮದಿ ಎಲ್ಲ ಸಿಗ್ಲಿ ಅಂತೇಳಿ ಬಹಳ ಸಂತೋಷದಿಂದ ಈ ಜ್ಯೋತಿಯನ್ನ ಬೆಳೆಸಿದ್ದೇನೆ. ನಡೀರಿ, ಓಡೋಣ, ಹೆಜ್ಜೆ ಹಾಕೋಣ. ಈ ದೇಶದಕ್ಕೋಸ್ಕರ ತಾವೆಲ್ಲ ಹೆಜ್ಜೆ ಹಾಕಲಿಕ್ಕೆ ಬಂದದಕ್ಕೆ, ಆರೋಗ್ಯವನ್ನು ಕಾಪಾಡಲಿಕ್ಕೆ ಬಂದದಕ್ಕೆ ತಮ್ಮೆಲ್ಲರೂ ಕೂಡ ಶುಭ ಹಾರೈಸ್ತೇನೆ. ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಿದೆ. ಇಡೀ ವಿಶ್ವ ನಿಮ್ಮನ್ನ ನೋಡ್ತಾ ಇದೆ. ಭಾರತವನ್ನ ಮೊನ್ನೆ ತಾನೇ ಪ್ರಧಾನಮಂತ್ರಿ ಬಂದಿದ್ರು ಮೆಟ್ರೋಗೆ, ಅವ್ರು ಹೇಳಿದ್ರು, India is seen through Bangalore. ಯಾರಿಂದ? ನಿಮ್ಮಿಂದ. ನಿಮ್ಮಿಂದ ಇಡೀ ಭಾರತವನ್ನ, ಬೆಂಗಳೂರು ಜನತೆ ಜನರಿಂದ ಇಡೀ ವಿಶ್ವ ನಿಮ್ಮನ್ನ ನೋಡ್ತಾ ಇದೆ. ನಿಮ್ಮ ಸೇವೆಗೆ ನಮ್ಮ ಅಭಿನಂದನೆಗಳು. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಗಾಂಧಿಯವರ ನೆನಪನ್ನು ಮಾಡ್ಕೊಳ್ಳಿಕ್ಕೋಸ್ಕರ ಅವರು ಈ ದೇಶಕ್ಕೆ ಕೊಟ್ಟಂತ ದೊಡ್ಡ IT BT ಕ್ರಾಂತಿ, ಯುವಕರಲ್ಲಿರುವಂತ ನಂಬಿಕೆ, ಇವನ್ನೆಲ್ಲ ಕೂಡ ಮತ್ತೆ ಮೆಲುಕು ಹಾಕ್ಲಿಕ್ಕೆ ನಾವು ಬಂದಿದ್ದೀವಿ. ಶ್ರೀನಿವಾಸ್ ಅವರು, ಬಿ ವಿ ಶ್ರೀನಿವಾಸ್ ಅವರು ರನ್ ಫಾರ್ ರಾಜೀವ್ ಗಾಂಧಿ, ರಾಜೀವ್ ಅಂತೇಳಿ ಇವತ್ತು ಸಾವಿರಾರು ಜನ, ಸುಮಾರು 20,000 ಯುವಕರು ಇದ್ರು, ನೀವೆಲ್ಲ ನೋಡಿದ್ರಿ, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವರ ಆಸಕ್ತಿ, ಅವರ ಆರೋಗ್ಯ ಎಲ್ಲ ಕಾಪಾಡಲಿಕ್ಕೆ ಇವತ್ತು ದೊಡ್ಡ ಶ್ರಮ ಪಟ್ಟು ಎಲ್ಲ ಸಂಘಟನೆ ಮಾಡಿದ್ದಾರೆ. ಅವ್ರಿಗೆ ಅಭಿನಂದಿಸ್ತೇನೆ. ಯಾರು ಇಂಥ ಒಂದು ಪವಿತ್ರವಾದಂತ ಈ ದೇಶದ IT ಕ್ರಾಂತಿ ಕೊಟ್ಟಂತ, ಟೆಲಿಫೋನ್ ಕ್ರಾಂತಿ ಕೊಟ್ಟಂತ, ಮತದಾನವನ್ನು 18 ವರ್ಷಕ್ಕೆ ಇಳಿಸಿದಂತ ಒಬ್ಬ ದೊಡ್ಡ ನಾಯಕನ ಹೆಸರಿನಲ್ಲಿ ಎಲ್ಲ ನಮ್ಮ ಯುವಕರು ಓಡ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆಗಳು, ಶುಭಾಶಯಗಳು. ನೀವು ಬನ್ನಿ, ನೀವು ಹೆಜ್ಜೆ ಹಾಕಿ, ಜೊತೆಗೂಡೋಣ.